ನಮಸ್ಕಾರ. ಈ ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರಾ ನಕ್ಷತ್ರ, ಮಿಥುನ ರಾಶಿ ಮೃಗಶಿರಾ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ ಸಿಂಹರಾಶಿ, ಸಿಂಹರಾಶಿ ಮಘ ನಕ್ಷತ್ರ, ಸಿಂಹರಾಶಿ ಉತ್ತರ ಪಾಲ್ಗುಣಿ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ, ಕನ್ಯಾ ರಾಶಿ ಹಸ್ತ, ಕನ್ಯಾ ರಾಶಿ ಉತ್ತರ ಪಾಲ್ಗುಣಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ತುಲಾ ರಾಶಿ ಚಿತ್ತ ನಕ್ಷತ್ರ, ಈ ಮೀನರಾಶಿ ಪೂರ್ವಭಾದ್ರ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರಿಗೆ ಸ್ವಲ್ಪ ದುಡ್ಡಿನ ದೋಷಗಳು ಬರುತ್ತೆ, ಎಚ್ಚರ. ಯಾಕೆಂದರೆ ಈ ಕಲಿಯುಗದಲ್ಲಿ ದುಡ್ಡಿನ ದೋಷ ಬಂದುಬಿಟ್ರೆ ಮದುವೆ ಆಗಲ್ಲ. ತಿಂಗಳಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ದುಡಿದ್ರೆ ಜೊತೆಗೆ ಒಂದೆರಡು ಮನೆ, ಒಂದೆರಡು ಕಾರು, ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಬಂಗಾರ, ಒಂದೆರಡು ಸೈಟು, ಜಮೀನು, ಲ್ಯಾಂಡು, ಅಥವಾ ದೊಡ್ಡ ದೊಡ್ಡ ವ್ಯಾಪಾರ ಬಿಸ್ನೆಸ್ ಮಾಡ್ತಿದ್ದರೆ, ಅಥವಾ ನೀವು I T B T software ಫೀಲ್ಡಲ್ಲಿ ಲಕ್ಷಗಟ್ಟಲೆ ಸಂಬಳ ತಗೊಂತಿದ್ರೆ, ಅಥವಾ ಸ್ಟೇಟ್ ಗೌರ್ನಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಹೆಣ್ಣು ಕೊಡ್ತಾರೆ, ಮದುವೆ ಆಗ್ತಾರೆ. ಯಾಕೆಂದರೆ ಇದು ಕಲಿಯುಗ. ಯಾಕೆಂದರೆ ಈಗ ನಮ್ಮನೆ ಮನೆಯಲ್ಲಿ ಹೆಣ್ಮಕ್ಕಳನ್ನ ಯಾರಾದರೂ ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಸಂಬಳ ದುಡಿತಿದ್ದಾರೆ, ಅವರಿಗೆ ಮನೆ ಮಠ ಇಲ್ಲ, ಸೈಟ್ ಇಲ್ಲ, ಜಮೀನಿಲ್ಲ, ಮನೆ ಮಠ ಇಲ್ಲ ಅಂತಂದರೆ ಹೆಣ್ಣು ಕೊಡ್ತೀರಾ? ಕೊಡಲ್ಲ ನೀವು. ಅದೇ ರೀತಿ ಹೆಣ್ಣಿನ ತಂದೆ ತಾಯಿನೂ ಅಪೇಕ್ಷೆ ಪಡೆದು ತಪ್ಪೇನಿಲ್ಲ. ಇದು ಕಲಿಯುಗ, ದುಡ್ಡಿನ ಯುಗ, ದುಡ್ಡಿನ ಕಾಲ. ದುಡ್ಡಿದ್ರೆ ಜೀವನ, ಇಲ್ಲ ಅಂದರೆ ಇಲ್ಲ. ಯಾಕೆಂದರೆ ಒಂದು ಗಾದೆನೇ ಇದೆ, ದುಡ್ಡಿಲ್ಲ ಅಂದರೆ ನಾಯಿನೂ ಮೂಸ್ ನೋಡಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ. ಈ ರಾಶಿ ನಕ್ಷತ್ರದವರು ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಹುಷಾರದಿಂದ ಇರಿ. ಹೆಚ್ಚಾಗಿ ಈ ದುಡ್ಡಿನ ವಿಚಾರಕ್ಕೆ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಗಳು ಹೆಚ್ಚಾಗಿ ಮಾಡ್ಕೊಳ್ಳಿ. ಡೆವಲಪ್ಮೆಂಟ್ಸುಗಳು ಖಂಡಿತವಾಗ್ಲೂ ಕಂಡೇ ಕಾಣ್ತೀರಾ. ನಮಸ್ಕಾರ.